Hi hello friends, good morning, welcome to my YouTube channel. ಹೆಂಗದ್ರಿ ಎಲ್ಲರೂ ಆರಾಮದೇರೇನ? ನಾನು ಆರಾಮದೇ ನೋಡ್ರಿ. ಇವತ್ತೊಂದು ಫಟಾಫಟ್ ಅಂತ ಬ್ರೇಕ್ಫಾಸ್ಟ್ ರೆಸಿಪಿ ತೊಗೊಂಬಂದೇನಿ. ಮಶ್ರೂಮ್ ಬಿರಿಯಾನಿ ಹೆಂಗ್ ಮಾಡೋದಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಈಸಿ ಮೆಥಡ್ ಒಳಗೆ ಹೇಳ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗ್ತದೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಬರ್ರಿ ಮಶ್ರೂಮ್ ಬಿರಿಯಾನಿ ಹೆಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ. ಬರ್ರಿ ಫ್ರೆಂಡ್ಸ್, ಮಶ್ರೂಮ್ ಬಿರಿಯಾನಿ ಮಾಡಕ್ಕೆ ಏನೇನ್ ಬೇಕಂತ ನೋಡ್ಕೊಂಬರೋನು. ಇದು ನೋಡ್ರಿ, ಪಲಾವ್ ಎಲಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತ ಕಸೂರಿ ಮೆಥಿ ನೋಡ್ರಿ. ಇದು ಇದ್ರ ಹಾಕೋರಿ, ಇಲ್ಲಂದ್ರ ನಡೀತಿದ್ರಿ. ಆಮೇಲೆ ರುಬ್ಬಾಕ್ ನೋಡ್ರಿ, ಇದನ್ನ ಮಿಕ್ಸರ್ ಒಳಗ ರುಬ್ಕೊಂಬಂದ್ ಮಾಡ್ಬೇಕು. ಪುದೀನ, ಕೊತ್ತಂಬರಿ ಸೊಪ್ಪ್ರಿ ಮತ್ತ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗ ಹಾಕೋಬೇಕು ನೋಡ್ರಿ. ಇದು ಅಲ್ಲ, ಬೆಳ್ಳುಳ್ಳಿ ಒಂದೊಂದ್ ಗಡ್ಡಿ ಇಟ್ಟು ತಗೊಂಡೇನ್ರಿ. ಒಂದ್ ಸ್ವಲ್ಪ ಮೊಸರು, ಆಮೇಲೆ 2 ಉಳ್ಳಾಗಡ್ಡಿ, 1 ಟೊಮೆಟೊ ನೋಡ್ರಿ. ಆಮೇಲೆ ಮಶ್ರೂಮ್ ಒಂದ್ ಬೌಲ್ ನೋಡ್ರಿ, ಒಂದ್ ಪ್ಯಾಕೆಟ್ ತಗೊಂಬಂದಿನಿ. ಅದನ್ನ ಕಟ್ ಮಾಡಿ ತೊಳೆದ ಇಟ್ಕೊಂಡೆ ನೋಡ್ರಿ. ಆಮೇಲೆ ಇದು ಮಸಾಲ ನೋಡ್ರಿ, ಧನಿಯಾ ಪೌಡರ್, ಆಮೇಲೆ ಬಿರಿಯಾನಿ ಪೌಡರ್ ನೋಡ್ರಿ. ಇದು ಗರಂ ಮಸಾಲ, ಇದು ಹಳದಿ ಪೌಡರ್, ಇದು ಖಾರದ ಪುಡಿ ನೋಡ್ರಿ. ಆಮೇಲೆ ಒಂದ್ ಬೌಲ್ ಅಕ್ಕಿ ನೋಡ್ರಿ, 2 ಗ್ಲಾಸ್ ಅಕ್ಕಿ ತಗೊಂಡ ತೊಳೆದ ನೆನೆ ಇಟ್ಕೊಂಡಿನಿ. ಈಗ ಬರ್ರಿ ಫ್ರೆಂಡ್ಸ್, ಹೆಂಗ್ ಮಾಡೋದಂತ ನೋಡ್ಕೊಳ್ಳೋಣ. ಫಸ್ಟ್ ಮಸಾಲೆ ರುಬ್ಕೊಳ್ಳೋಣ. ಬರ್ರಿ ಫ್ರೆಂಡ್ಸ್, ಮಿಕ್ಸರ್ ಜಾರ್ ಒಳಗಿನೆಲ್ಲ ಹಾಕೊಂಡ ರುಬ್ಕೊಂಬರೋಣಂತ್ರಿ. ಕೊತ್ತಂಬರಿ ಎಷ್ಟು ತಗೋತಿರ್ಲ ಅಷ್ಟನ್ನ ಪುದೀನ ತಗೊಂಡ್ರ ಟೇಸ್ಟ್ ಚಲೋ ಬರ್ತೈತಿ ನೋಡ್ರಿ. ಹೆಚ್ಚು ಕಡಿಮೆ ಆದ್ರ ಟೇಸ್ಟ್ ಮತ್ತೆ ಡಿಫ್ರೆಂಟ್ ಆಕೈತಿ. ಇದು ನೋಡ್ರಿ, ಪುದೀನ, ಅಲ್ಲ ಮತ್ತು ಬೆಳ್ಳುಳ್ಳಿ. ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಂಬರ್ತೇನೆ ನೋಡ್ರಿ. ಉಪ್ಪು ಹಾಕಿರ ಕಲರ್ ಚೇಂಜ್ ಆಗಂಗಿಲ್ಲ, ಗ್ರೀನಿಶ್ ಹಂಗೆ ಇರ್ತೈತಿ ನೋಡ್ರಿ ಅದು. ಇದನ್ನ ರುಬ್ಕೊಂಬರ್ತೇನೆ ರೀ ಫಸ್ಟ್. ಬರ್ರಿ, ಇದು ನೋಡ್ರಿ ರುಬ್ಕೊಂಬಂದೇನಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ಬರ್ರಿ ಗ್ಯಾಸ್ ಸ್ಟಾರ್ಟ್ ಮಾಡ್ಕೊಂಡಂತ ಬಾಂಡೆ ಇಟ್ಕೋತೇನೆ ನೋಡ್ರಿ. ಬಾಂಡೆ ಒಳಗೆ ಮಾಡತ್ತೀನಿ. ಇದ ಮೆಥಡ್ ಒಳಗೆ ಕುಕ್ಕರ್ದಾಗೂ ಮಾಡ್ಬೋದ್ರಿ. ನಾ ಇವತ್ತ ಬಾಂಡೆದಾಗ ಮಾಡತ್ತೀನಿ. ಇದಕ್ಕೆ 1 ಸ್ಪೂನ ಎಣ್ಣೆ ಹಾಕೊಳ್ಳೋಣ್ರಿ. ಆಮೇಲೆ 1 ಸ್ಪೂನ ತುಪ್ಪ ಹಾಕೋತೇನೆ ನೋಡ್ರಿ. ಇದು ಚಲೋ ತಂಗಿ ಬಿಸಿ ಆಗ್ಲಿ. ಬರ್ರಿ ಫ್ರೆಂಡ್ಸ್, ಎಣ್ಣೆ ಕಾದೈತಿ. ಈಗ ಡ್ರೈ ಮಸಾಲೆ ಎಲ್ಲ ಹಾಕತ್ತೆ ನೋಡ್ರಿ. ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೇನೆ. ಉಳ್ಳಾಗಡ್ಡಿನೂ ಚಲೋ ತಂಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನ ನೋಡ್ರಿ. ಉಳ್ಳಾಗಡ್ಡಿ ಎಲ್ಲ ಫ್ರೈ ಅದು. ಈಗ ಮಶ್ರೂಮ್ ಹಾಕೋತೇನೆ ನೋಡ್ರಿ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಅದ್ರೊಳಗೆ. ಈಗ ನೋಡ್ರಿ, ರುಬ್ಬಿಟ್ಟಿದ್ ಮಸಾಲೆ ಇತ್ತಲ್ಲ ಅದನ್ನ ಹಾಕೊಳ್ಳೋಣಂತ. ಇದು ಹಸಿಯಾಗಿ ರುಬ್ಕೊಂಡಿರಲ್ಲ ಎಲ್ಲ, ಅದಕ್ಕೆ ಚಲೋ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಇದು ನೋಡ್ರಿ, ಮಸಾಲೆ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಳತೈತಿ. ಈಗ ಇದಕ್ಕ ಒಂದ್ ಟೊಮೆಟೊ ಹಾಕೋತೇನೆ ನೋಡ್ರಿ. ಟೊಮೆಟೊನು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಳ್ಳೋಣ್ರಿ ಇದನ್ನ. ನೋಡ್ರಿ, ಟೊಮೆಟೊ ಎಲ್ಲ ಮಸ್ತ್ ಫ್ರೈ ಅದು ಎಲ್ಲ ಎಣ್ಣೆ ಬಿಡತೈತಿ. ಈಗ ಮಸಾಲೆಗಳು ಹಾಕ್ತೇನೆ ನೋಡ್ರಿ. ಮಸಾಲೆ ಹಾಕಿ ಒಂದ್ 2 ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ್ರಿ ಇದನ್ನ. ಈಗ ನೋಡ್ರಿ, ಮಸಾಲೆ ಎಲ್ಲ ಫ್ರೈ ಆಯ್ತು. ಈಗ 1 ಕಪ್ ಮೊಸರು ಹಾಕೋತೀನಿ. ಮೊಸರ ನೋಡ್ರಿ ಬಿರಿಯಾನಿಗೆ ಮಸ್ತ್ ಫ್ಲೇವರ್ ಕೊಡ್ತೈತಿ. ಬಿರಿಯಾನಿ ಫ್ಲೇವರ್ ಬರೋದ ಮೊಸರು ಹಾಕೋತ್ರಿ ಅಂತ ನೋಡ್ರಿ.
ನೋಡ್ರಿ, ಮಸಾಲೆ ಎಲ್ಲ ಹಾಕಿ ಎಲ್ಲ ಫ್ರೈ ಮಾಡ್ಕೊಂಡೇನಿ. ಆಮೇಲೆ ಈ ಗ್ಲಾಸ್ಲೆ 2 ಗ್ಲಾಸ್ ಅಕ್ಕಿ ತಗೊಂಡೇನ್ರಿ. ಇದ ಗ್ಲಾಸ್ಲೆ 4 ಗ್ಲಾಸ್ ನೀರ ಒಂದ್ ಸೈಡ ಬಿಸಿ ಮಾಡಕ್ ಇಟ್ಟೇನಿ ನೋಡ್ರಿ. ನೀರ್ ಬಿಸಿ ಮಾಡಕ್ ಇಟ್ಟು ಅಂದ್ರೆ ಜಲ್ದಿನ ಆಗ್ತೈತಿ, ಅದ್ರ ಸಂಬಂಧ ನೀರ್ ಬಿಸಿ ಮಾಡಕ್ ಇಟ್ಟೇನಿ. ಈಗ ಇದನ್ನೊಂದ್ 5 ನಿಮಿಷ ಮುಚ್ಚ ಕೆಸ ಬೇಯಿಸ್ಕೊತೇನೆ ನೋಡ್ರಿ. ಬರ್ರಿ ಫ್ರೆಂಡ್ಸ್, 5 ನಿಮಿಷ ಆಯ್ತು ನೋಡ್ರಿ. ಈಗ ನೋಡ್ರಿ, ಎಲ್ಲ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಕೊಂಡೈತಿ. ಈಗ ಅಕ್ಕಿ ಹಾಕ್ತೇನೆ ನೋಡ್ರಿ. ನಾ ಇದು ಅಕ್ಕಿ ಮೊದಲ ತೊಳೆದಿಟ್ಕೊಂಡಿನಿ ನೋಡ್ರಿ. ಒಂದ್ ಸ್ವಲ್ಪ ಒಂದ್ 15-20 ನಿಮಿಷ ನೆನೆ ಹಾಕಿರ ಇದು ಚಲೋ ಬರ್ತೈತಿ ನೋಡ್ರಿ. ಅನ್ನ ಉದುರು ಉದುರು ಆಕೈತಿ, ಉದುರ ಮತ್ತ ಇದು ಮತ್ತ್ ಸಾಫ್ಟ್ ಆಗಿ ಬರ್ತೈತಿ ನೋಡ್ರಿ. ಅದಕ್ಕೆ ಅಕ್ಕಿನ ಸ್ವಲ್ಪ ಒಂದ್ 15 ನಿಮಿಷ ತೊಳೆದಿಟ್ಕೊರಿ ನೋಡ್ರಿ. ಅಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗ ನೀರ್ ಕಾಯಕ್ ಇಟ್ಟೇನ್ರಲ್ಲ, ಅದನ್ನ ಡೈರೆಕ್ಟ್ ನೀರ್ ಹಾಕ್ತೇನೆ ನೋಡ್ರಿ. ಈಗ ನೋಡ್ರಿ, ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಉಪ್ಪು ಕರೆಕ್ಟ್ ಆಗೈತಿಲ್ಲೋ ಅಂತ ಸ್ವಲ್ಪ ಚೆಕ್ ಮಾಡ್ಕೊಳ್ಳೋಣ. ಕರೆಕ್ಟ್ ಬಂದೈತಿ ನೋಡ್ರಿ ಉಪ್ಪು. ಈಗ ನೋಡ್ರಿ, ನೀರ್ ಇದ್ದಾಗ ಹೈ ಫ್ಲೇಮ್ ಒಳಗೆ ಇಡ್ಬೇಕ್ರಿ. ನೀರ್ ಸ್ವಲ್ಪ ಕಡಿಮೆ ಆಗೋ ಮಟ್ಟ ಹೈ ಫ್ಲೇಮ್ ಒಳಗೆ ಇಟ್ಟನ ಕುದಿಸ್ಕೊಂಡ್ರಿ ನಾನು. ಈಗ ನೋಡ್ರಿ, ನೀರೆಲ್ಲ ಕಡಿಮೆ ಆಗಕೈತಿ. ಇಷ್ಟ ನೀರ್ ಆತಂದ್ರ ಇದನ್ನ ಎಕ್ದಮ್ ಸ್ಲಿಮ್ ಒಳಗಿಡ್ಬೇಕು ನಾವು. ಗ್ಯಾಸ್ ಎಕ್ದಮ್ ಸ್ಲೋ ಮಾಡ್ಕೋಬೇಕ್ರಿ, ಮತ್ತಿಲ್ಲಂದ್ರ ತಳ ಹಿಡಿತೈತಿ ಜೋರ ಇಟ್ಟಿವಂದ್ರ. ಈಗ ನೋಡ್ರಿ, ಇದನ್ನ ಪೂರ್ತಿ ಮುಚ್ಚ ಕೆಸ 5 ನಿಮಿಷ ಸ್ಲೋ ಒಳಗನ ಬೇಯಿಸ್ಕೊಳ್ಳೋಣ್ರಿ ಇದನ್ನ. ಈಗ ಮುಚ್ಚಿಡೋಣ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ ಅಂತ. ಬರೀ ಹೆಂಗಾಗೈತಿ ನೋಡೋಣ. ವಾವ್, ನೋಡ್ರಿ ಮಸ್ತ್ ಬಂದೈತಿ ಪರ್ಫೆಕ್ಟ್ ಆಗಿ. ನೋಡ್ರಿ ಫ್ರೆಂಡ್ಸ್, ಉದುರು ಉದುರಾಗಿ ಮಸ್ತ್ನಾಗ ಬಂದೈತಿ. ಬರ್ರಿ ಇದನ್ನ ಸರ್ವ್ ಮಾಡ್ಕೊಳ್ಳೋಣಂತ. ಬರ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಮಶ್ರೂಮ್ ಬಿರಿಯಾನಿ ತಿನ್ನೋಣಂತ. ನೋಡ್ರಿ ಎಷ್ಟು ಉದುರು ಉದುರಾಗಿ ಬಂದೈತಿ. ನಾನು ಇದ್ರ ಜೊತೆ ಮೊಸರು ಬಜ್ಜಿ ಮಾಡಿದೆ ನೋಡ್ರಿ. ಮೊಸರು ಬಜ್ಜಿ ಜೊತೆ ಇವತ್ತು ಸರ್ವ್ ಮಾಡತ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ಪೂರ್ತಿಯಾಗಿ ನೋಡ್ರಿ, ಅಂದ್ರ ಅರ್ಥ ಆಕೈತಿ ಸ್ಟೆಪ್ ಬೈ ಸ್ಟೆಪ್ ಹೆಂಗ್ ಮಾಡೋದಂತ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. Okay friends, bye.